ಹಾಯ್ ಹಲೋ, ಇಂದಿನ ಬೆಂಗಳೂರು APMC market ಈರುಳ್ಳಿ ಬೆಲೆ ಎಷ್ಟೈತಿ, ಇವತ್ತಿನ ಟೆಂಡರ್ ಆಗಿದೆ ರೇಟನ್ನು ಶೇರ್ ಮಾಡ್ತಾ ಇದ್ದೀನಿ. ತಾವು ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಆಲ್ ಸೆಲೆಕ್ಟ್ ಮಾಡಿದ್ದರೆ ದಿನನಿತ್ಯ ಶುಂಠಿ ಈರುಳ್ಳಿ ಇಡುವೆ ತಮಗೆ ನೋಟಿಫಿಕೇಶನ್ನಿಂದ ಬರ್ತಾ ಇರ್ತವೆ. ನೋಡಿ ಫ್ರೆಂಡ್ಸ್, ಈ ಇಡುವೆ ಪೂರ್ತಿ ನೋಡಿ. ಇಂದಿನ ಮಾರುಕಟ್ಟೆ ಬೆಲೆಯಲ್ಲಿ ಎಷ್ಟು ಆಗಿತ್ತು ಈರುಳ್ಳಿ, ಸ್ವಲ್ಪ ರೇಟ್ ಹೆಚ್ಚಿಗೆ ಆಗಿದೆ ಮಳೆ ಬರುವ ಕಾರಣಕ್ಕಾಗಿ. ಇದು ನೋಡ್ತಾ ಇರುವುದು ಈರುಳ್ಳಿ ಚೆನ್ನಾಗಿ ದಪ್ಪ ಡ್ರೈ 2150 ರೂಪಾಯಿ. ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಮಿಕ್ಸ್ ಇದು, ಇದನ್ನು ನೋಡೋದಾದರೆ 850 ರೂಪಾಯಿ. ಇದು ಮೊದಲೇ 500 ರೂಪಾಯಿ ಮಾರ್ತಿತ್ತು, ಈಗ 850 ರೂಪಾಯಿ ಆಗಿದೆ. ಮತ್ತು ಇದನ್ನು ನೋಡೋದಾದರೆ 780 ರೂಪಾಯಿ ಈ ಈರುಳ್ಳಿ. ಇದನ್ನು ಮೊದಲೇ 450 500 ಮಾರ್ತಿತ್ತು, ಈಗ 700 ಚಿಲ್ಲರೆ ಆಗಿದೆ. ಮತ್ತು ಈ ಕ್ವಾಲಿಟಿ ನೋಡೋದಾದರೆ 900 ರೂಪಾಯಿ ಒಂದು ಕ್ವಿಂಟಲು. ಒಳ್ಳೆ ಚೆನ್ನಾಗಿ ಸ್ವಲ್ಪ ದಪ್ಪ ಎಲ್ಲ ಮಿಕ್ಸ್ ಐತೆ ಅದರಲ್ಲಿ, 900 ರೂಪಾಯಿ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಇದು 1000 ರೂಪಾಯಿ. ಹಾಗೆ ಎಲ್ಲ ರೀತಿಲೇ ಸ್ವಲ್ಪ ಇವತ್ತು ಟೆಂಡರ್ ಆಗಿದ್ದು ರೇಟ್ ನೋಡೋದಾದರೆ ಈರುಳ್ಳಿ ರೇಟು ಹೆಚ್ಚಿಗೆ ಆಗಿದೆ. ಯಾಕಂದರೆ ಮಳೆ ಬರುವ ಕಾರಣಕ್ಕಾಗಿ ಅದನ್ನು 800 ಗರಿಷ್ಠ ಕನಿಷ್ಠ ನೋಡೋದಾದರೆ 2150 ರೂಪಾಯಿ ತನಕ ಇದೆ. ಮತ್ತು ಇನ್ನೊಂದು ನೋಡೋದಾದರೆ ಬಿಜಾಪುರದಲ್ಲಿ ನೋಡೋಣ ಬನ್ನಿ. 2100 ರೂಪಾಯಿ ಕ್ವಿಂಟಲ್ ಇದು. ಈ ದಪ್ಪಂದು ಒಳ್ಳೆ ಚೆನ್ನಾಗಿ ದಪ್ಪ ಡ್ರೈ ಇದ್ದಿದ್ದು 2100 ರೂಪಾಯಿ. ಮತ್ತು ಗರಿಷ್ಠ ಕನಿಷ್ಠ ನೋಡೋದಾದರೆ ಒಳ್ಳೆ ಚೆನ್ನಾಗಿದ್ದಿದ್ದು ದಪ್ಪ ಇದ್ದಿದ್ದು 2100 ರೂಪಾಯಿ ಇದು. ಇನ್ನೂ 825 ರೂಪಾಯಿ ಒಂದು ಕ್ವಿಂಟಲು ಈ ಈರುಳ್ಳಿ. ಗರಿಷ್ಠ ಕನಿಷ್ಠ 825 2100 ರೂಪಾಯಿ ತನಕ ಇದೆ ಇಂದಿನ ಮಾರುಕಟ್ಟೆ ಬೆಲೆ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 1000 ರೂಪಾಯಿ. ಹಾಗೆ ಮೀಡಿಯಮ್ದಲ್ಲಿ ಸ್ವಲ್ಪ 1300 1400 ಈ ರೀತಿ ಇದೆ ಬಿಜಾಪುರದಲ್ಲಿ. ಬೆಳಗಾವಿಯಲ್ಲಿ ನೋಡೋದಾದರೆ 770 ರೂಪಾಯಿ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 1850 ರೂಪಾಯಿ ತನಕ ಇದೆ. ಮಧ್ಯಮ ನೋಡೋದಾದರೆ 900 ರೂಪಾಯಿ ಇದೆ, 1030 ರೂಪಾಯಿ ಇದೆ, ಇದನ್ನು 700 ರೂಪಾಯಿ ತನಕ ಇದೆ. ಒಳ್ಳೆಯ ಕ್ವಾಂಟಿಟಿ ಚೆನ್ನಾಗಿದ್ದಿದ್ದು ನೋಡೋದಾದರೆ 1800 ರೂಪಾಯಿ ತನಕ ಇದೆ. ಕಲಬುರಗಿಯಲ್ಲಿ ನೋಡೋದಾದರೆ 650 ರೂಪಾಯಿ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 2100 ರೂಪಾಯಿ ತನಕ ಮಾರಿದೆ ಇಂದಿನ ಈರುಳ್ಳಿ ಮಾರುಕಟ್ಟೆ. ಮಧ್ಯಮ ನೋಡೋದಾದರೆ 900 ರೂಪಾಯಿ ಇದೆ ಒಂದು ಕ್ವಿಂಟಲು, 1380 ರೂಪಾಯಿ ಇದೆ. ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 800 ರೂಪಾಯಿ ಇದೆ. ಇನ್ನೊಂದು ನೋಡೋದಾದರೆ 835 ರೂಪಾಯಿ ಇದೆ. ಈ ರೀತಿ ಇಂದಿನ ಈರುಳ್ಳಿ ಮಾರ್ಕೆಟ್ ಬೆಲೆ ಶೇರ್ ಮಾಡಲಾಗಿದೆ. ಮತ್ತು ಮೈಸೂರಲ್ಲಿ ನೋಡೋಣ ಬನ್ನಿ. 770 ರೂಪಾಯಿಗೆ ಒಂದು ಕ್ವಿಂಟಲು. ಇನ್ನೊಂದು ಗರಿಷ್ಠ ಕನಿಷ್ಠ ನೋಡೋದಾದರೆ 1880 ರೂಪಾಯಿ ತನಕ ಮಾರಿದೆ ಇಂದಿನ ರೇಟು. ಮಧ್ಯಮ ನೋಡೋದಾದರೆ 900 ರೂಪಾಯಿ ಒಂದು ಕ್ವಿಂಟಲು, 1050 ರೂಪಾಯಿಗೆ ಒಂದು ಕ್ವಿಂಟಲು. ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 1380 ರೂಪಾಯಿ, 1600 ರೂಪಾಯಿ ತನಕ ಇದೆ ಮಧ್ಯಮ. ಮತ್ತು ಇನ್ನೊಂದು ರಾಯಚೂರಲ್ಲಿ ನೋಡೋಣ ಬನ್ನಿ. ರಾಯಚೂರಲ್ಲಿ ಇಂದಿನ ಈರುಳ್ಳಿ ಸ್ವಲ್ಪ ರೇಟನ್ನು ಹೆಚ್ಚಿಗೆ ಆಗಿದೆ ಅಲ್ಲಿನೂ. ಗರಿಷ್ಠ ಕನಿಷ್ಠ ನೋಡೋದಾದರೆ 880 ರೂಪಾಯಿ, ಮಧ್ಯಮ ನೋಡೋದಾದರೆ 600 ರೂಪಾಯಿ ಚಿಕ್ಕ ಸೈಜು, ಮತ್ತು 1900 ರೂಪಾಯಿ ತನಕ ಇದೆ. Thank you, bye.